Hi friends, welcome back to Manjula's lifestyle vlogs. Friends, ಇವತ್ತು ನಾನು ಯಾವುದೇ ರೀತಿಯ ರೆಸಿಪಿನ ತೋರಿಸ್ತಾ ಇಲ್ಲ, ಬದಲಾಗಿ ಈ ಒಂದು ಬ್ಲ್ಯಾಕ್ ಬೀಡ್ಸ್ ಇರೋವಂಥ ಸೂಪರ್ ಆಗಿರೋವಂಥ ಒಂದು ನೆಕ್ ಪೀಸನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಲಾಂಗ್ ಬ್ಯಾಕ್ ತೊಗೊಂಡಿರೋದು. ಇದೊಂದು ಭಾನು ಕಲೆಕ್ಷನ್ ಅನ್ನೋ ಪೇಜಲ್ಲಿ ಇದು ಆನ್ಲೈನಲ್ಲಿ ನಾನು ತೊಗೊಂಡಿರೋವಂಥದ್ದು. ತುಂಬ ಲಾಂಗ್ ಬ್ಯಾಕ್ ಫ್ರೆಂಡ್ಸ್. ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಲಿಕ್ಕೆ ಹಾಕ್ಕೊಂಡಿದ್ದೆ, ಹಾಗಾಗಿ ನಿಮಗೂ ತೋರಿಸೋಣ, ಯಾರಿಗಾದರೂ ಡಿಸೈನ್ಸ್ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇರೋಂಥದ್ದು. ಇದು ಬಂದು ಬ್ಲ್ಯಾಕ್ ಬೀಡ್ಸು, ಹಿಂದೆ ಫುಲ್ಲು ನಮಗೆ ಒಂದು ಶೈನಿಂಗ್ದು ಒಂದು ಬ್ಲ್ಯಾಕ್ ಬೀಡ್ ಬರುತ್ತಲ್ಲ, ಅದೇ ಥರ ಇರೋಂಥದ್ದು. ಫುಲ್ಲು ಬ್ಯಾಕ್ ಸೈಡೆಲ್ಲ ನಮಗೆ ಬ್ಲ್ಯಾಕ್ ಬೀಡ್ಸ್ ಇರೋವಂಥದ್ದು. ಮತ್ತು ಇಲ್ಲಿ ನೀವು ನೋಡ್ಬೋದು, ಆ ಲೀಫಿ ಡಿಸೈನ್ ಏನಿದೆ ಅದು ಎಲ್ಲ ಸ್ಟೋನು. ಅದರ ಕೆಳಗಡೆ ಲಕ್ಷ್ಮಿ ಬಂದು ಸಣ್ಣ ಸಣ್ಣ ಕಾಸು, ಲಕ್ಷ್ಮಿ ಕಾಸು ಅದು ಹ್ಯಾಂಗ್ ಆಗಿರೋ ಥರ ಕಾಣಿಸ್ತಿದೆ. ಮತ್ತು ನೀವು ನೋಡ್ಬೋದು ಆ ಕಡೆ ಈ ಕಡೆ ಪರ್ಲ್ ಇರೋವಂಥದ್ದು. ಮಧ್ಯೆ ನಮಗೆ ಒಂದು ಸ್ಟೋನಲ್ಲಿ ಫ್ಲವರ್ ಡಿಸೈನ್ ಇರೋದು, ಅದರ ಮಧ್ಯೆ ಒಂದು ಗ್ರೀನ್ ಸ್ಟೋನ್ ಇರೋವಂಥದ್ದು. ಈಗ ಪೆಂಡೆಂಟ್ ವಿಷಯಕ್ಕೆ ಬಂದರೆ ಪೆಂಡೆಂಟಲ್ಲಿ ನಮಗೆ ಎರಡು ಪಿಕಾಕ್ ಕಾಣಿಸ್ತಿದೆ, ನೀವು ನೋಡ್ಬೋದು ಆ ಕಡೆ ಈ ಕಡೆ. ಮಧ್ಯ ಲಕ್ಷ್ಮಿಯ ಲಕ್ಷ್ಮಿ ಅಮ್ಮವರಿದ್ದಾರೆ. ಅದರ ಕೆಳಗಡೆ ನಮಗೆ ವೈಟ್ ಸ್ಟೋನ್ ಇದೆ. ಅದರ ಕೆಳಗಡೆ ಫುಲ್ ಬ್ಲ್ಯಾಕ್ ಸ್ಟೋನ್ ಇರೋವಂಥದ್ದು. ಅದರ ಕೆಳಗಡೆ ನಮಗೆ ಪರ್ಲ್ನು ಹ್ಯಾಂಗಿಂಗ್ ಆಗಿರೋದು. ಇದು ಈ ಸರದ ಡೀಟೇಲಿಂಗ್ ಅಂತಲೇ ಹೇಳ್ಬೋದು. ಹೇಳಿ ಫ್ರೆಂಡ್ಸ್, ಇದು ಎಷ್ಟು ಮಸ್ತಾಗಿದೆ ಅಲ್ವಾ? ನೋಡಲಿಕ್ಕೂ ಚೆನ್ನಾಗಿದೆ, ಹಾಕ್ಕೊಂಡ್ರೆ ಇನ್ನೂ ಮಸ್ತಾಗಿರೋ ಅಂಥದ್ದು. ಎಲ್ಲ ಹೆಣ್ಮಕ್ಳಿಗೂ ಬ್ಲ್ಯಾಕ್ ಬೀಡ್ಸ್ ಅಂದರೆ ತುಂಬಾ ಇಷ್ಟ. Not only for ಗೃಹಿಣೀಸ್, almost ಹುಡುಗಿರಿಗೂ ಇಷ್ಟನೇ. ಮತ್ತು ಇದನ್ನು ನಾವು ಸ್ಯಾರಿ ಜೊತೆ ಅಥವಾ ಲಂಗ ದಾವಣಿ ಜೊತೆ ಅಥವಾ ಲಂಗ ಬ್ಲೌಸ್ ಜೊತೆ ಹಾಕ್ಕೊಂಡ್ರೆ ತುಂಬ ಟ್ರೆಡಿಷ್ನಲಾಗಿ ಕಾಣಿಸ್ತೀವಿ. ಮತ್ತು ಇದು ತುಂಬ ಚೆನ್ನಾಗೂ ಇದೆ ಫ್ರೆಂಡ್ಸ್. ನೋಡಿ, ಯಾರಿಗೆಲ್ಲ ಈ ಡಿಸೈನ್ ಇಷ್ಟ ಆಗಿದ್ದರೆ ನೀವು ಇದನ್ನು ತೋರಿಸ್ಬಿಟ್ಟು ಈ ಥರನೇ ನೀವು ಬೀಡ್ಸ್ ಎಲ್ಲ ತೊಗೊಂಡು ಪೆಂಡೆಂಟ್ ತೊಗೊಂಡು ಇದನ್ನು ನೀವು ಕಸ್ಟಮೈಸ್ ಮಾಡ್ಕೋಬೋದು. ಇಲ್ಲ ಅಂದರೆ ನೀವು ಆನ್ಲೈನಲ್ಲಿ, ನಾನು ಇದನ್ನು ಭಾನು ಕಲೆಕ್ಷನ್ ಅವ್ರ ಹತ್ರದಿಂದ ಪರ್ಚೇಸ್ ಮಾಡಿರೋಂಥದ್ದು ಲಾಂಗ್ ಬ್ಯಾಕ್. ಬಟ್ ಇವಾಗ ಅವ್ರ ಹತ್ರ ಸಿಗುತ್ತೋ ಇಲ್ವೋ, ಒಮ್ಮೆ ನಿಮ್ಗೆ ಬೇಕಿದ್ದರೆ ಒಂದು ಸ್ಕ್ರೀನ್ಶಾಟ್ ತೊಗೊಂಡು ಭಾನು ಅಂದರೆ ಯೂಟ್ಯೂಬಲ್ಲಿ ಭಾನು ಕಲೆಕ್ಷನ್ಸ್ ಅಂತ ನೀವು ಸರ್ಚ್ ಮಾಡಿ ಅವರ ಡಿ ಎಮ್ ಮಾಡಿದರೆ ಅವರಿಗೆ, ಅವರಿದ್ದರೆ ಹೇಳ್ತಾರೆ. ಅಥವಾ ಇದಕ್ಕಿಂತ ಬೆಟರ್ ಆಗಿರೋಂಥದ್ದು, ಅಂದರೆ ಇವಾಗ ಪ್ರೆಸೆಂಟ್ ಇರೋ ನೆಕ್ ಪೀಸನ್ನು ನಿಮಗೆ ತೋರಿಸ್ತಾರೆ. ನೋಡಿ, ಮತ್ತು ಹೇಗಿತ್ತು ಏನು ಅಂತ ನನಗೆ ಹೇಳಿ. ನಿಮಗೆ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟು ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಒಂದು ಲೈಕು, ಶೇರು, ಕಮೆಂಟು ನಮಗೆ ಬಹಳ ಮುಖ್ಯ ಆಗುತ್ತೆ. ಯಾಕಂದರೆ ನೆಕ್ಸ್ಟ್ ನಾವು ವೀಡಿಯೋ ಮಾಡೋಕ್ಕೆ ಒಳ್ಳೆ ಇನ್ಸ್ ಇನ್ಸ್ಪಿರೇಷನ್ ಸಿಗುತ್ತೆ, ಸ್ವಲ್ಪ ಬೂಸ್ಟಪ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಲೈಕ್ನ ಮಾಡಿ. ಮತ್ತು ಇಲ್ಲಿವರೆಗೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ ಫ್ರೆಂಡ್ಸ್, ಆಗ ನಿಮಗೆ ಈ ವಿಡಿಯೋದು ಇನ್ಫಾರ್ಮೇಷನ್ ಏನೂ ಸಿಗಲ್ಲ. ಸ್ಕಿಪ್ ಮಾಡದೆ ನೋಡೋದ್ರಿಂದ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಹೇಗನ್ನಿಸ್ತು ಫ್ರೆಂಡ್ಸ್ ಈ ವಿಡಿಯೋ? ಮತ್ತೊಮ್ಮೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.